Hi friends, welcome to Kundapura Henmakla Lifestyle.
Friends ನೋಡಿ, ನಮ್ಮ ಸೈಡ್ ಗದ್ದೆ ಎಲ್ಲ ಹೂಡಿದ್ದಾರೆ ನೋಡಿ, ಎಲ್ಲ ಮೆಷಿನಲ್ಲಿ. ಇವಾಗೆಲ್ಲ ಯಾರು ಎತ್ತ ಹೋರಿಯ ಹಾಂ ಅದರಲ್ಲಿ ಹೋರಿಯಲ್ಲಿ ಹೂಡಲ್ಲ
ಹೋರಿ ಹೋರಿ ಇಲ್ಲೆಲ್ಲ ಇಲ್ಲ, ಮತ್ತದು ಜಾಸ್ತಿಯಾಗಿ ನೋಡಿ
ಈಗ ಎಲ್ಲ ಮೆಷಿನ್ ನೋಡಿ, ಎಲ್ಲ ಮೆಷಿನಲ್ಲಿ ಹೂಡಿಟ್ಟಿದ್ದಾರೆ.
ಒಂದೇ ದಿನದಲ್ಲಿ ಹೂಡಕ್ಕೆ ಹೋಗುತ್ತಲ್ಲ, ಪ್ರಾಬ್ಲಮ್ ಇಲ್ಲ.
ನಾವೀಗ ಏನೋ ಹುಡುಕ್ಲಿಕ್ಕೆ ಬಂದಿದ್ದೇವೆ ಗದ್ದೆಯಲ್ಲಿ ಅಂತ ಹೇಳಿ. ಹ್ಞೂ
ಗದ್ದೆಲಿ ಏನು ಸಿಗುತ್ತೆ?
ಗದ್ದೆಲಿ ಈ ಟೈಮಲ್ಲಿ ಏನು ಸಿಗುತ್ತೆ?
ವಾವ್, ಸೂಪರ್ ಗಾಳಿ, ಗಾಳಿ ಮಾತ್ರ ಸಖತ್ ಉಂಟು ಆಯ್ತಾ.
ಚಂದ ಗಾಳಿ ಬೀಸ್ತಿದೆ. ಗದ್ದೆಲಿ ಈ ಟೈಮಲ್ಲಿ ಎಂತ ಸಿಗುತ್ತೆ ಅಂತ ಗೊತ್ತಾ ನಿಮಗೆ? ಅದನ್ನೇ ಹುಡುಕ್ಲಿಕ್ಕೆ ಬಂದು, ಬಟ್ ಒಂದೇ ಒಂದು ಕಣ್ಣಿಗೆ ಕಾಣಿಸ್ತಿಲ್ಲ ಆಯಿತಾ. ನಾವು ಕುಂದಾಪುರದವರೆಲ್ಲ ನಾವು ಅದಕ್ಕೆ ಜಾಂಕ್ಟಿ ಅಂತ ಹೇಳ್ತೇವೆ. ತುಳುವಲ್ಲೆಲ್ಲ ನರ್ತೆ ಅಂತಾರೆ, ನಾವು ಜಾಂಕ್ಟೆ ಅಂತ ಹೇಳ್ತೇವೆ.
ನಾವು ಹುಡ್ಕ್ಲಿಕ್ಕೆ ಬಂದು ನೋಡಿ ಕಾಲೆಲ್ಲ ಹೋಗಿತ್ತು ನೋಡಿ.
ನೋಡಿ ಅವಳ ಕಾಲು ಹೋಗ್ದಿದ್ದು.
ಕಪ್ಪೆನಾ? ಕಪ್ ಕಪ್ಪೆ ಅದು, ಕಪ್ಪೆ ಮರಿ ಸತ್ತೋಗಿದೆ.
ಮೀನು ಮೀನು ಮೀನಲ್ಲ?
ಅಲ್ಲ ಅಲ್ಲ, ಕಪ್ಪೆ ಮರಿ
ಓ ಹೌದು, ಸಣ್ಣದ ಇದು ಕಪ್ಪೆ ಅಂದ್ರೆ ತುಂಬ ಸಣ್ಣದಲ್ಲ.
ಇಲ್ಲಿತ್ತಲ್ಲ ನರ್ತೆ,
ಹಾಂ, ಇಲ್ಲುಂಟೊಂದು. ಎಸ್, ಸಿ ನೋಡಿ
ಅವ್ರ ಅದಕ್ಕೆ ಚಪ್ಪಲಿ ಇಟ್ಟೋದ್ದು
ಟಿ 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 ನೋಡಿ, ಒಂದೇನೋ ಸಿಕ್ತು ನಮಗೆ.
ಇಲ್ಲ.
ಫಸ್ಟ್ ಬೋಣಿ ಆಗಿದೆ, ಬೋಣಿ ಆಗಿದೆ ನೋಡಿ. ನೀ ಜಾಸ್ತಿ ಸಿಗುತ್ತಂತ ಇವಳು ಕವರ್ ದೊಡ್ಡದು ಇಟ್ಕೊಂಬಂದಾಳು.
ಕವರ್ ತಗೊಂಡು ಬಂದಿದ್ವಿ, ನೋಡುವ ಸಿಕ್ಕಿದ್ರೆ ಇಲ್ಲಾಂದ್ರೆ ಇಲ್ಲೇ ಬಿಟ್ಟು ಹೋಗ್ತೇವೆ ಕಡೆಗೆ, ಆಯ್ತಾ?
ಒಂದೇ ಒಂದು ಸಿಕ್ಕಿದೆ ನೋಡಿ, ಚೆನ್ನಾಗಿ ಬೋಣಿ ಆಯಿತು. ಈಗ ಚಪ್ಪಲಿ ಇಟ್ಟು, ಅದೇ ಚಪ್ಪಲಿ ಇಟ್ಟೋಗಿದೆ.
ಇದು ಒಂದೇ ಒಂದೇ ಸಿಕ್ಕಿದ್ರೆ ಮತ್ತೆ ಯೂಸ್ ಇಲ್ಲ. ನಡಿ, ಒಂದೇ ಸಿಕ್ಕಿದ್ರೆ ಯೂಸ್ ಇಲ್ಲ ಅಂದ್ರೆ ಈಗ ಒಂದು ಬೋಣಿ ಆಗಿದೆ ನೋಡಿ.
ಚಪ್ಪ
ತಾವರೆ ಗಿಡ
ಚೇನಿ ಇಲ್ಲ
ತಾವರೆ ಪುಟ್ಟದು ಅದಲ್ಲೆಲ್ಲ ಆಗುತ್ತೆ.
ತೋರತ್ತ ಕಾಣ.
ಫಸ್ಟ್ ಒಂದು ನಾನು ತೋರಿಸಿದ್ದು ಚಪ್ಪಲ ಅಲ್ಲೇ ಇಟ್ಬಿಟ್ಟು ಚಪ್ಪಲಿ ಇಟ್ಟು
ಹೌದು, ಚಪ್ಪಲ್ ಆಗುದಿಲ್ಲ ಆಯ್ತಾ, ಈ ನೀರಲ್ಲಿ ನಡ್ಕೊಂಡು ಬರಲಿ
ಮಳೆ ಮೋಡ ಆಗಿದೆ ಇವತ್ತು.
ನೋಡಿ.
ಯಾರೋ ಕರಿತಾ ಇದ್ರು.
ಸಖತ್ತಿದೆ ಆಯ್ತಾ, ವಾತಾವರಣ ತುಂಬ ಚೆನ್ನಾಗಿದೆ. ಆಚೆ ಗದ್ದೆಲೆಲ್ಲ ಕೆಲಸ ಮಾಡ್ತಿದ್ದಾರೆ ಆಯ್ತಾ. ನಮ್ಮನ್ನು ನೋಡಿ ಎಂತ ಅನ್ಕೋತಾರೋ ಗೊತ್ತಿಲ್ಲ, ಈ ಹೆಣ್ಮಕ್ಳಿಗೆ ಎಂತಾಗಿದೆ. ಈಗ ಇನ್ನೊಂದು ತೀರಿ ಸಣ್ಣದು ಪಾಪ ನೋಡಿ, ದೊಡ್ಡ ಸಿಕ್ಕಿದ್ರೆ ಬಿಸಾಡೋಣ ಇದನ್ನ.
ಸೆಕೆಂಡ್ ಬೋಣಿ ನೋಡು, ಸಿಕ್ಕಿದ್ರೆ
ಏ ನೀರೊಳಗೆ ಹುಡುಕ್ಬೇಕಾ?
ಸೈಡಲ್ಲಿ ನೋಡು, ಸೈಡಲ್ಲಿ ಸೈಡಲ್ಲಿ ಇರೋದು.
ಇದೆಲ್ಲ ಸಣ್ಣದು ಸಣ್ಣದು.
ಈ ಥರ ನಾಟಿ ಮಾಡಿದಾಗ ಬೇ ಬಂದಿರತ್ತಲ್ಲ ಅದು, ಕಾಣಿಸೋದಿಲ್ಲ.
ಈ ಸೈಡಲ್ಲೆಲ್ಲ ನೋಡಿ, ಈಗ ಇದ್ರಲ್ಲಿ ಇಲ್ಲೆಲ್ಲ ಕರೆಕ್ಟ್ ಗೊತ್ತಾಗ್ತದೆ.
ಎಲ್ಲ ಹೂಡಿದ್ದಾರೆ, ಹೂಡಿದ್ರಲ್ಲ ಕಾಣಿಸೋದಿಲ್ಲ ಸರಿಯಾಗಿ ನೋಡು.
ಈ ಸೈಡ್ ನೋಡ,
ನೀನು ಈ ಸೈಡ್ ನೋಡು.
ಕೆಲವೊಮ್ಮೆ ಗದ್ದೆ ಮಧ್ಯನೂ ಇರುತ್ತಲ್ಲ, ಕೊಕ್ಕರೆಲ್ಲ ತಿನ್ನುತ್ತೆ.
ಹ್ಞೂ ಕೆಲವು ಸಲ ಹೆಚ್ಚು ಇದು ನೀರಲ್ಲ, ಅದು ಕೊಕ್ಕರೆ ಇರುತ್ತಲ್ಲ, ಅದೆಲ್ಲ ತಿಂದಾಕುತ್ತೆ ಆಯಿತಾ.
ಕೊಕ್ಕರೆ ಬಿಟ್ಟಿದ್ದನ್ನು
ಇಷ್ಟು ಮತ್ತು ಜಾಸ್ತಿ ನೀರಿದ್ದರೂ ಕಾಣಿಸಲ್ಲ ಆಯಿತಾ. ಕಮ್ಮಿ ನೀರಿದ್ರೆ ನೋಡಿ ಹೀಗೆ ಈಚೆ ನೋಡಿ, ಕಮ್ಮಿ ನೀರೆಲ್ಲ ಬತ್ತೋಗಿದೆ, ಏನೂ ಕಾಣಿಸಲ್ಲ. ಇಲ್ಲಿ ಜಾಸ್ತಿ ನೀರಿದೆ, ಇಲ್ಲೂ ಏನೂ ಕಾಣಿಸಲ್ಲ.
ಕಾಣಿಸೋಕೆ ಸೈಡ್ ಸೈಡ್ ಇರುತ್ತೆ.
ಹೌದು, ಬಟ್ ಕಾಣಿಸಲ್ಲ. ಸುಮ್ಮನೆ ವೇಸ್ಟ್ ಆಯಿತಾ ಬಂದಿದ್ದು
ಆಚೆ ಗದ್ದೆಲಿ ಏನಿಲ್ಲ, ಹೋಗುದು ಅಲ್ಲಿ ತೋ ತೋಡಿ
ಆಚೆಗೆಲ್ಲ. ಏನು ನೋಡು, ಅಷ್ಟು ಇಷ್ಟಿಂದ ಇಲ್ಲಿವರೆಗೆ ಬಂದ್ವಿ ಆಯಿತಾ.
ತೋಡು ಟೂ
ಸಿಕ್ಕಿದೆಷ್ಟ? ಎರಡು ತೋಡಿದೆ ನೋಡಿ ಇಲ್ಲ. ತೋಡಲೆಲ್ಲ ಇಲ್ಲೆಲ್ಲ ಏಡಿ ಸಿಗುದಿಲ್ಲ ನಮ್ಮ ಕಡೆ. ಬೇರೆ ಕಡೆ ತೋಡಲೆಲ್ಲ ಏಡಿ ಸಿಗುತ್ತಲ್ಲ, ಇಲ್ಲೆಲ್ಲ ಸಿಗುದಿಲ್ಲ.
ಈ ರೂಟಲ್ಲಿ ಏನು ಸಿಕ್ಕಲಿಲ್ಲ, ಎರಡೇ ಸಿಕ್ಕಿರೋದು. ಅಲ್ಲಿ ನೋಡಿ ಮೀನು ಥರ ಉಂಟು ಅಲ್ಲಿ.
ಎಲ್ಲಿ?
ಅಲ್ಲಿ ಪಾಸ್ ಆದಾಗ ಆಯ್ತದ ಮೀನು ಮೀನು ಮೀನು
ಹೌದು. ಹ್ಞೂ ಮೀನಲ್ಲ ಮೀನಲ್ಲ ಹುಳ.
ಅಲ್ಲಿ ಎರಡೇ ಸಿಕ್ಕಿದ್ದು ನೋಡು. ಆಚೆ ಬದಿ ಹೋಗುವ ಅಂತ ಹೇಳಿ ನೋಡಿ ಹೋಗ್ತಾ ಇದೆ.
ಅವರು ಸಿಕ್ಕಿದ್ರು ಅಂತ ಅವ್ರು ಗದ್ದೆ ಕೆಲಸ ಮಾಡಿ ಬಂದಿದ್ರು ಆಯ್ತಾ. ಅವರು ಸಿಕ್ಕಿದ್ರು ಅಂತ
ಅವರಲ್ಲಿ ಗದ್ದೆ ಕೆಲಸ ಎಲ್ಲ ಮಾಡಿ ಹೋಗ್ತಾ ಇದ್ರು. ಅವ್ರು ಚಪ್ಪಲಿ ಮೇಲೆ ಇಟ್ಟಿದ್ರು, ನಾವು ನಗಾಡ್ತೆ ಬಂತಾಯ್ತಾ. ಕೆಳ ಬಂದ್ಮೇಲೆ ನಮ್ಮ ಚಪ್ಪಲಿ ಎಲ್ಲ ಹೋಗಿ ಸ್ಟಾರ್ಟ್ ಆಯಿತು. ನಾವು ಅಲ್ಲಿ ತೆಗೆದಿಟ್ಟು ಬಂತು. ಈಗ ಒಳ್ಳೆ ಗಾಳಿ ಬರ್ತಾ ಉಂಟು ಮಾತ್ರ. ವಾ ನೋಡಿ ಹೇಗೆ ಗಾಳಿ ಬರ್ತಿದೆ ಗೊತ್ತಾ, ಎಷ್ಟು ತಂಪಾದ ಫೀಲ್ ಸಿಗತ್ತೆ.
ಬೇಕಲ್ಲ ಹೊಟ್ಟು ಹುಡುಕ್ಬೇಡ, ರಸ ಅಂತಲ್ಲ ಗಡ್ಡೆ ಗಡ್ಡೆ
ಕಪ್ಪೆ ಇತ್ತು ಕಣಿಗ, ಅಲ್ಲಿ ಹಾರ್ತು ಜಂಪ್ ಮಾಡ್ತು
ಆ ಗಿಡದಂಗೆ ಅಲ್ಲ ಕಲರ್ ಹೂವು ಹತ್ತು ಅಲ್ಲ, ಆ ನೀಲಿ ಕಲರ್ ಹತ್ತಲ್ಲ ಅದರಲ್ಲೆಲ್ಲ
ನೋಡಿ. ಈಚೆಗೆ ಹೋಗುವ ಅಂತ ಹೇಳಿ ಈಚೆ
ಇದೆಲ್ಲ ಗದ್ದೆ ಹೊದ್ದು ಮಾಡೋದಂದ್ರೆ ಇದೆ ಅಲ್ಲ.
ಅದು ಮಾಡಿ ಇಟ್ಟಿದ್ರು ನೋಡಿ. ನಾವು ಹುಡ್ಕ್ಲಿಕ್ಕೆ ಬಂದಿದ್ದು ಎಷ್ಟು ದೂರ ಬಂತು, ಅಲ್ಲಿ ಬಿಡ್ತಾ ಇದ್ರು ನೋಡಿ. ಕಾಣಿಸುತ್ತಾ ಕಾಣಿಸುತ್ತಾ ಇಲ್ವಾ ಗೊತ್ತಿಲ್ಲ. ಏನು ಸಿಗಲಿಲ್ಲ ಆಯ್ತಾ, ಎರಡೇ ಎರಡು ಸಿಕ್ಕಿದ್ದು.
ಎರಡೇ ಓಣಿಗಳಿಗೆ ಒಳ್ಳೆಯದಿಲ್ಲ.
ಇಷ್ಟು ಮುಂದೆ ಬಂತು, ಏನು ಸಿಕ್ಕಿಲ್ಲ.
ಅದೇ ಎಂತ ಸಿಕ್ಕಿಲ್ಲ ಅಂದ್ರೆ ಬಿಟ್ಟು ಹೋಗುದೆ.
ಬಟ್ ನೋಡು ಅಂತ ಹೇಳಿ ಬಂದಿದ್ದು. ಈಗ ಈ ಟೈಮಲ್ಲಿ ಇರ್ತಿತ್ತಲ್ಲ. ಒಂದು ಸರಿ ನಮ್ಗಲ್ಲಿ ಆ ಗದ್ದೆಯಲ್ಲಿ ಮೀನು ಸಿಕ್ಕಿದ್ದಿತ್ತು.
Last time.
ಹ್ಞೂ
ಮೂರಾದರೂ ಆಯ್ತಾ? ಒಂದು ಹತ್ತು
ನಾವು ಮೂರು ಜನ ಬಂದಿತ್ತು, ಅಟ್ಲೀಸ್ಟ್ ಮೂರು ಸಿಕ್ಕಿದ್ರು ತಗೊಂಡು ಹೋಗ್ತಿಲ್ಲ ಇತ್ತು.
ಒಬ್ರಿಗೆ ಒಂದೊಂದು.
ಒಬ್ರೊಬ್ರಿಗೆ ಒಂದೊಂದು ಸಿಕ್ತಲ್ಲ ಅಂತ ಹೇಳಿ ಹೇಳ್ತಾ ಇದ್ದಿತ್ತು, ಬಟ್ ಏನೂ ಇಲ್ಲ. ಯಾರು ತಗೊಂಡು ಹೋಗಿದ್ರೆ ಇರಬೇಕಿಲ್ಲ.
ಇಲ್ಲ, ವಾಪಸ್ ತಿರ್ಗೋಣ. ಇಲ್ಲ, ಸುಮ್ಮನೆ ಕಾಲು ನಂಜು ಮಾಡೋಕ್ಕಷ್ಟೆ.
ಬಿಟ್ಬಿಡಿ ಈ ಗದ್ದೆಗೆ.
ತೋರ್ಸ ತೋರ್ಸಲ್ಲ.
ನೋಡಿ ಸಿಕ್ಕಿರೋದು ಎರಡು, ಹಾಗಾಗಿ ನಾವು ವಾಪಸ್ ಬಿಡ್ತಾ ಇತ್ತು ನೋಡಿ. ನೋಡಿ ಯಾವ ಥರ ಇದೆ ಅಂತ. ಒಂದು ದೊಡ್ಡ ಸಿಕ್ಕಿತ್ತು, ಒಂದು ಸಣ್ಣ ಸಿಕ್ಕಿತ್ತು. ಇದಕ್ಕೆ ಜೀವ ಉಳಿತು ನೋಡಿ.
ಜೀವದಾನ ಮಾಡ್ತಿದ್ದೇವೆ.
ನೋಡಿ
ಎರಡನ್ನು ಬಿಟ್ಟೆ.
ಎರಡು ಬಿಟ್ಟು
ಕವರ್ ಬೇಡ, ಪ್ಲಾಸ್ಟಿಕ್ ಹಾಕೋದು ಬೇಡ ಇಲ್ಲೆಲ್ಲ.
ಗದ್ದೆ ಮಧ್ಯೆ ಪ್ಲಾಸ್ಟಿಕ್ ಹಾಕಬಾರ್ದು. ಹಾಗಾಗಿ ನೋಡಿ ನಾವು ರಿಟರ್ನ್ ಹೋಗ್ತಾ ಇದ್ವಿ, ಏನು ಸಿಕ್ಕಲಿಲ್ಲ. ನಾವಿವತ್ತು ಸಿಗತ್ತಂತ ಹೇಳಿ ತುಂಬ ಬೇಗ, ಅದು ಮತ್ತು ತುಂಬ ಬೇಗ ವಾಕಿಂಗ್ ಬಂತೈತೆ. ಇವತ್ತು ಸಂಡೇ ಅಲ್ವಾ, ಹಾಗಾಗಿ ತುಂಬ ಬೇಗ ಬಂತು. ಬಟ್ ಏನೂ ಸಿಕ್ಕಿಲ್ಲ. ಕವರೆಲ್ಲ ಹಿಡ್ಕೊಂಡು ಬಂದಿದ್ದು ನೋಡಿದರೆ ನಮ್ಮನ್ನು ಎಷ್ಟು ತೊಗೊಂಡು ಬತ್ತಂತ ಅನ್ಕೊಂತು. ಹೋಗ್ಲಿಕ್ಕೆ ಕಷ್ಟ ಈ ಗದ್ದೆಯಲ್ಲಿ.
ಓ, ಕಾಲೆಲ್ಲ ನಂಜಾಗುತ್ತೆ ಈಗ ಗ್ಯಾರಂಟಿ.
ಹೋದ ಕೂಡಲೇ ವಾಶ್ ಮಾಡಲಿಲ್ಲ ಅಂದರೆ ಕಷ್ಟ ಉಂಟು.
ಎಲ್ಲ ಮಾಡಿ ತೊಳಿಬೇಕು. ಶುರು ಕಾಲು.
ಇದು ನಂಜು ನೀರು ಥರ ಇರತ್ತಲ್ಲ, ಅದಕ್ಕೆ ಅಲ್ಲ.
ಗದ್ದೆಲಿ ಒಂದು ಕೆಲಸ ಮಾಡ್ತಾರೆ ಪಾಪ.
ಹೌದು
ನಾವು ಒಂದಿನ ಬಂದು
ನೋಡಿ, ಆಲ್ಮೋಸ್ಟ್ ಎಲ್ಲ ಗದ್ದೆ ಹೂಡಿದ್ರು ನೋಡಿ ಸುತ್ತ.
ಹೌದು,
ಇದೆಲ್ಲ ಮೊನ್ನೆವರೆಗೂ ಒಟ್ರಾಶಿ ಬೆಳೆದಾಗಿದ್ದಿತ್ತು, ಈ ಥರ ಕಳೆ ಗಿಡ ಎಲ್ಲ ಮಿಕ್ಸ್ ಇದ್ದಿತ್ತು ನೋಡಿ. ಇದು ನೊಂಜು ನೀರು ನೋಡಿ, ಈಗ ಈ ಥರ ಕಲರ್ ಇರತ್ತೆ. ಕಾಲು ಹಾಕಿದರೆ ಒಳ್ಳೆ ಆಗತ್ತೆ, ಆಮೇಲೆ ಕೆರ್ಕೊಳ್ತಾ ಕೂತ್ಕೊಳ್ಬೇಕಷ್ಟೆ. ನೋಡಿ ಇದು ಇವತ್ತು ಮಾಡಿದಷ್ಟೆ, ಹಾಗಾಗಿ ಹೀಗಿದೆ ನೀರು. ಬಿದ್ದೋದ್ಲ ನೋಡಿದೆ ನಾನು.
ಕಾಲು ತೊಳಿಲಿಕ್ಕೂ ಅದನ್ನ ಬೀಳ್ತಿದ್ದೆ.
ನೋಡಿ ಅಲ್ಲಿ ಹೇಳ್ತಾ ಕಾಲು ತೊಳ್ಕೊತ ಇದ್ಲು. ನೋಡಿ ಹಕ್ಕಿ ಸೌಂಡ್ ನೋಡಿ ಎಷ್ಟು ಚೆನ್ನಾಗಿ ಕೇಳ್ತಾ ಉಂಟು.
ಸಮುದ್ರ.
ನಾವು ಚಪ್ಪಲಿ ನೋಡಿ ಇಲ್ಲಿ ಇಟ್ಟೋಗಿದ್ದು, ಅವಳು ಹಾಕೊಂಡಾಯ್ತು. ನಾವು ಒಂದು ಜಸ್ಟ್ ಕಾಲು ತೊಳ್ಕೊಂತೆ ಫಸ್ಟ್. ನೋಡಿ ಚಪ್ಪಲಿ ಹಾಕೊಳ್ಳೋಳು.
ಬಟ್ ಇಲ್ಲಿ ಹುಗಿಯುತ್ತೆ, ಸ್ವಲ್ಪ ಜಾಗ್ರತೆ ಹೋದರೆ ಬಚಾವ್. ಇಲ್ದಿರ ಕಾಲು ತೊಳೆದಿದ್ದೆಲ್ಲ ವೇಸ್ಟ್ ಆಗೋದು. ಏನು ಮಾಡಲಿಕ್ಕಿಲ್ಲ, ಹಿಂದೆ ಬರ್ತಿರೋರಿಗೆ ಸೀರೆ ಬಿಡೋದು. ನೋಡಿ, ಬರೋತ್ತಿಗೆ ಒಂದು ಸಿಕ್ತು ದೊಡ್ಡದು. ನಾನು ಹೇಳ್ದೆ ಅವಳ ಹತ್ರ ಗದ್ದೆ ಮಧ್ಯೆ ಇರತ್ತಂತ, ಕೇಳಲಿಲ್ಲ. ಮೂರು ಜನಕ್ಕೆ ಮೂರು ಸಿಕ್ತು, ಬಟ್ ನಾವು ತೊಗೊಂಡು ಹೋಗೋದಿಲ್ಲ.
ನೋಡಿ
ನೋಡಿ, ದೊಡ್ಡದಿದು, ಎಲ್ಲಕ್ಕಿಂತ ದೊಡ್ಡದು. ಬಟ್ ಇಲ್ಲೇ ಹಾಕ್ತೀವಿ ನಾವು.
ಚಂದ ಇತ್ತು ದೊಡ್ಡದು.
ಹ್ಞೂ, ಅಲ್ಲೇ ಹಾಕಿ.
ಓಲ್ ಇನ್ನೊಂದಿತ್ತು
ಓಲಿತ್ತು,
ನೋಡಿ, ಇನ್ನೊಂದು.
ಈ ಗದ್ದೆಲೇ ಇದ್ದಿತ್ತು, ಈ ಗದ್ದೆಲೇ ಇದ್ದಿತ್ತು. ನೋಡಿ, ನಾಲ್ಕಾಯಿತು. ಬಟ್ ನಾವಲ್ಲಿ ಎರಡು ಬಿಸಕ್ಕೆ ಬಂದಾಯಿತು. ನೋಡಿ, ಗದ್ದೆಲಿ ತುಂಬ ಇದ್ದಿತ್ತು ಅನ್ಸುತ್ತೆ, ನಾವು ನೋಡಲಿಲ್ಲ, ಸೀದಾ ಹೋಗ್ತಾ ಇದ್ದಿತ್ತು ಆಗ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.